Hi, hello friends, welcome back to NetraSiddu vlog. ನಾನು ನಿಮಗೆ ಒಬ್ರು ಮನೆಗೆ ಕರ್ಕೊಂಡು ಹೋಗ್ತೀನಿ. ಎಲ್ಲೇ ಏನು ಅಂತಂದು ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಬರ್ರಿ, ಶುರು ಮಾಡೋಣ. ನಾನೆಲ್ಲ ರೆಡಿ ಆಗೀನಿ. ಈಗ ರಿದಿಗೆ ರೆಡಿ ಮಾಡಬೇಕು. ರೆಡಿ ಮಾಡಿಕೊಂಡು ನಾನು ಟ್ರಾವೆಲ್ ಒಳಗೆ ರಿದಿಗೆ ಏನೇನು ಐಟಮ್ಸ್ ತೊಗೊಂಡು ಹೋಗ್ತೀನಿ ಅಂತ ತೋರಿಸ್ತೀನಿ. ಈ ಥರ ಬ್ಯಾಗ್ ತೊಗೊತೀನಿ. ಇದನ್ನ ಕ್ಯಾರಿ ಮಾಡೋದು ಈಸಿ ಆಗುತ್ತೆ. ಅದಕ್ಕೆ ವಾಟರ್ ಬಾಟಲ್ ತಗೊಂಡೀನಿ. ರಿದುಗೂ ವಾಟರ್ ಬಾಟಲ್ ತಗೊಂಡೀನಿ. ಮತ್ತು ಹ್ಯಾಂಡ್ ಸ್ಯಾನಿಟೈಸರ್. ಮತ್ತು ರಿದಿಗೆ ಒಂದೆರಡು ಪ್ಯಾಂಟ್ಸ್ ಇಟ್ಕೊಂಡೀನಿ ನಾನು ಎಮರ್ಜೆನ್ಸಿಗೆ ಅಂತಂದು ಪ್ಯಾಂಟು. ಮತ್ತು ಒಂದು ಪ್ಯಾಂಪರ್ಸ್ ಇಟ್ಕೊಂಡಿರ್ತೀನಿ. ಮತ್ತು ಒಂದು ಕರ್ಚಿಪು. ಮತ್ತು ಇದು ರಿದಿಗೆ ಕ್ಯಾಪ್ ತೊಗೊಂಡೀನಿ. ಬಿಸಿಲಿಗೆ ಎಲ್ಲರ ಹೋದ್ರೆ ಈ ಕ್ಯಾಪ್ ಹಾಕಿರ್ತೀನಿ ನಾನು. ಮತ್ತು ನೆಕ್ಸ್ಟ್ ನಾನು ಇದನ್ನು ಒಂದು ಸ್ಕಾರ್ಫ್ ತೊಗೊಂಡಿರ್ತೀನಿ. ಏನಾದರೂ ಫೀಡಿಂಗ್ ಮಾಡಬೇಕಾದ್ರೆ ಏನಾದರೂ ಎಮರ್ಜೆನ್ಸಿಗೆ ಬೇಕಾಗುತ್ತಾ ಅಂತ ನಾನು ಸ್ಕಾರ್ಫ್ ತೊಗೊಂಡು ಇಟ್ಕೊಂಡಿರ್ತೀನಿ. ಮತ್ತು ನನ್ನ ವ್ಯಾಲೆಟ್, ಒಂದೆರಡು ಹೇರ್ ಪಿನ್ಸ್ ತೊಗೊಂಡಿರ್ತೀನಿ, ಲಿಪ್ ಬಾಮ್, ಇಷ್ಟು ನಾನು ಎಲ್ಲಾದರೂ ಜರ್ನಿ ಮಾಡುವಾಗ, ಟ್ರಾವೆಲ್ ಮಾಡುವಾಗ ಇಷ್ಟು ಐಟಮ್ಸ್ ಅಂತೂ ಮರೀದ ನಾನು ತೊಗೊಂಡು ಹೋಗಿರ್ತೀನಿ.
ಈಗ ರಿಗ್ಗುನ್ ರೆಡಿ ಮಾಡಬೇಕು. ಅದಕ್ಕೆ ನಾನಿಲ್ಲೇ ಆಕಿಗೆ ಡೈಲಿ ಯೂಸ್ ಮಾಡೋ ಬಟ್ಟೆನ ಹಾಕ್ತೀನಿ. ಯಾಕಂದ್ರೆ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಚಿಕ್ಕ ಮಕ್ಕಳಿಗೆ ಕಂಫರ್ಟೇಬಲ್ ಆಗಿರುವಂಥ ಬಟ್ಟೆ ಹಾಕಬೇಕು. ಅವು ಚುಚ್ಚುವಂಥವಾಗಲಿ ಇಲ್ಲ ಸೆಕೆ ಆಗುವಂಥವಾಗಲಿ ಅಂಥವು ಯಾವತ್ತೂ ಹಾಕಕ್ಕೆ ಹೋಗಬೇಡ್ರಿ. ನಾನೆಲ್ಲರೂ ಹೋಗೋಕ್ಕಿಂತ ಮುಂಚೆನ ಪೌಡರ್ ಮೈಗೆಲ್ಲ ಹಚ್ಬಿಡ್ತೀನಿ. ಯಾಕಂದ್ರೆ ಒಮ್ಮೊಮ್ಮೆ ಹುಡುಗರು ಜಾಸ್ತಿ ಬೆವಿತಿರ್ತವೆ ಮತ್ತು ಹಾಲು ಕುಡ್ದಿದ್ದು ಕಕ್ಕೊಂಡಿರ್ತವೆ, ಅದೆಲ್ಲ ಸ್ಮೆಲ್ ಬರಬಾರ್ದು ಅಂತ ನಾನು ಫಸ್ಟು ಪೌಡರ್ ಹಚ್ಚಿ ಆಮೇಲೆ ಬಟ್ಟೆ ಹಾಕ್ತೀನಿ. ಚಿಕ್ಕ ಮಕ್ಕಳನ್ನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಫುಲ್ ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ರಿ. ಅಜ್ಜುಗೋಸ್ಕರ ವೇಟ್ ಮಾಡಕ್ಕೆ ಕುಂತಿದ್ದೆ, ಆಕಿ ಬಂದ್ಲು. ಈಗ ನಾವೆಲ್ಲರೂ ಕೂಡಿ ಹೋಗಬೇಕು. ಪ್ರಿಯಾ ಅವ್ರ ಮನೆ ಹತ್ರನ ಬರ್ತೀನಿ ಅಂತ ಹೇಳಿದ್ಲು.
ನಾವೀಗ ರೆಡಿ ಆಗೀವಿ, ಬರ್ರಿ ಹೋಗೋಣ.
ನಾವೀಗ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಮನೆಗೆ ಹೊಂಟಿದ್ವಿ, ಯಶೋಧ ಅಂತ. ರೀಸೆಂಟಾಗಿ ಅವಳ ಮದುವೆ ಆಗಿತ್ತು. ಅವಳ ಮದ್ವೆಗೆ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಒಂದ್ಸಲ ಆಕಿನ ಮೀಟಾಗಿ ಬಂದ್ಬಿಡೋನು ಅಂತ ಹೊಂಟಿದ್ವಿ.
ಇಲ್ಲೇನು ನೋಡಾಕ್ ಕುಂತೀರಲ್ಲ ನೀವು, ಇದು ಶಿವಯೋಗ ಮಂದಿರದ ಹೊಳಿ. ಜೋರಾಗಿ ಮಳೆ ಆತಂತ್ರು ಇದೆಲ್ಲ ಫುಲ್ ಆಗಿ ಬ್ರಿಡ್ಜ್ ಮೇಲೇನು ನೀರು ಬಂದಿರುತ್ತೆ. ಬಾದಾಮಿಯಿಂದ ಶಿವಯೋಗ ಮಂದಿರ ಒಂದು 12 ಕಿಲೋಮೀಟ್ರ್ ಆಗುತ್ತೆ ನೋಡ್ರಿ, ಅಷ್ಟ ದೂರ ಏನಾಗಲ್ಲ. 15-20 ನಿಮಿಷದೊಳಗೆ ಹೋಗಿ ಬಂದುಬಿಡ್ಬೋದು. ಬಾದಾಮಿ ಸುತ್ತಮುತ್ತ ಅಂಕರು ಸಾಕಷ್ಟು ಹಿಸ್ಟಾರಿಕಲ್ ಪ್ಲೇಸ್ ಅದಾವು. ನೀವು ಯಾರಾರ ಬಾದಾಮಿ ಕಡೆ ಟ್ರಿಪ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ಅಂದ್ರೆ ಪಕ್ಕಾ ಶಿವಯೋಗ ಮಂದಿರನ ನೋಡ್ಕೊಂಡ ಹೋಗ್ರಿ, ಮಿಸ್ ಮಾಡ್ದೇನೆ ನೋಡ್ಕೊಂಡು ಹೋಗ್ರಿ. ಶಿವಯೋಗ ಮಂದಿರ ಅಷ್ಟ ಅಲ್ಲ, ಐಹೊಳೆ, ಪಟ್ಟದಕಲ್ಲು, ಮಾಕೂಟ. ಮಾಕೂಟ ಹತ್ರನ ಹಳೆ ಮಾಕೂಟ ಅಂತ ಐತಿ, ಅಲ್ಲೂ ಒಂದು ಸಲ ಹೋಗಿ ನೀವು ನೋಡಲೇಬೇಕು. ಫ್ರೆಂಡ್ಸ್, ನಾವು ಇವಾಗ ಹೋಗ್ತಿರೋದು ನನ್ನ ಫ್ರೆಂಡ್ ಮನೆಗೆ. ಅದು ಶಿವಯೋಗ ಮಂದಿರ ಹತ್ರ ಶಿರ್ಬಡಗಿ ಅಂತ ಐತಿ, ಅಲ್ಲೇ. ನನ್ನ ಫ್ರೆಂಡ್ ಹೆಸರು ಯಶೋಧ ಅಂತ. ಅವ್ರ ಮನೆಗೆ ಈಗ ಹೊಂಟೀವಿ. ಬರೀ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಪ್ರಿಯಾ, ತೇಜು, ಯಶೋಧ ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸು. ಯಾವಾಗಿಂದ ಅಂದ್ರೆ LKGಯಿಂದನೂ ನಾವು ಓದ್ಕೊಂಡು ಬಂದಿರೋದು. ಇವಾಗಾದ್ರೂ ನಮ್ಮ ಫ್ರೆಂಡ್ಶಿಪ್ಪು ಫಸ್ಟ್ ಚಿಕ್ಕ ವಯಸ್ಸಿದ್ದಾಗ ಹೆಂಗೈತೋ ಹಂಗೆ ಐತಿ.
ನಾವೀಗ ಬಂದ್ವಿ.
ಇವಳು ನೋಡ್ರಿ ಯಶೋಧ, ಭಾಳ ಸೈಲೆಂಟು. ಸ್ಕೂಲ್ ಒಳಗೂ ಹಂಗೆ ಇದ್ಲು, ಇವಾಗೂ ಹಂಗೆ ಅದಾಳ. ಮದ್ವೆ ಆಗೈತೆ ಅಂದ್ರೆ ನಂಬಕ್ಕೆ ಆಗ್ತಿಲ್ಲ ನಮಗೆ. ಫ್ರೆಂಡ್ಸ್ ಎಲ್ಲರೂ ಮೀಟ್ ಆಗ್ತೀವಿ, ಒಂದು ಸ್ವಲ್ಪ ಸಮಯ ಅವ್ರ ಜೊತೆ ಸ್ಪೆಂಡ್ ಮಾಡ್ತೀವಿ ಅಂತಂದರೆ ಯಾರಿಗೆ ಖುಷಿ ಆಗಲ್ಲ ಹೇಳ್ರಿ. ಪಾಪ ಅವ್ರ ಮನೇಲಿ ನಮಗೋಸ್ಕರ ವೇಟ್ ಮಾಡಕ್ಕೆ ಕುಂತಿದ್ರು. ಬೆಳಗ್ಗೆನೆ ಬೇಗ ಬರಬೇಕು ಅಂತ ಅಂದ್ಕೊಂಡಿದ್ವಿ. ಪ್ರಿಯಾನ್ ಡ್ಯೂಟಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ನಾವು ಸಾಯಂಕಾಲ ಟೈಮ್ ಹೋಗಿದ್ವಿ. ಇವರು ಯಶೋಧ ಅವರ ಅಜ್ಜಿ, ಅವರು ಯಶೋಧ ಅವರ ಅಮ್ಮ, ಮತ್ತು ಇನ್ನೊಬ್ಬರು ಯಶೋಧ ಅವರ ಆಂಟಿ. ಗೆಳತಿಯರೆಲ್ಲರೂ ಭಾಳ ದಿನದ ಮೇಲೆ ಸಿಕ್ಕಿವಲ್ಲ, ಮಾತಾಡ್ಕೊಂತ ನಕ್ಕೋಂತ ಕುಂತಿದ್ವಿ. ನಾವಿಲ್ಲೇ ಯಶೋದಾಗ ಗಂಡನ ಮನೆ ಹೆಂಗೈತಿ, ಅತ್ತಿ ಮಾವ ಎಲ್ಲ ಹೆಂಗೆ ಅದಾರ, ಬೆಳಗ್ಗೆ ಜಲ್ದಿ ಏಳ್ಬೇಕು, ಚಹಾ ಮಾಡಿಕೊಡ್ಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು ಅಂತೆಲ್ಲ ಆಕಿಗೆ ಕಾಡ್ಸಾಕ ಕುಂತಿದ್ವಿ. ಫ್ರೆಂಡ್ಸ್, ಇಲ್ಲೇ ಯಶೋಧ ಟೀಚರ್ ಆಗಿ ವರ್ಕ್ ಮಾಡ್ತಾಳ, ಪ್ರಿಯಾ ಹೆಲ್ತ್ ಡಿಪಾರ್ಟ್ಮೆಂಟ್ ಒಳಗೆ ವರ್ಕ್ ಮಾಡ್ತಾಳ, ತೇಜು ಇನ್ನೂ CA ಕಲಿಯಾಕ ಕುಂತಾಳ. ನನ್ನ ಫ್ರೆಂಡ್ಸ್ ಗ್ಯಾಂಗ್ ಒಳಗಂತೂ ನಾನೊಬ್ಬಾಕೆ ಹೌಸ್ ವೈಫ್ ಆಗಿರೋದು. ಬಾಕಿ ಎಲ್ಲ ಫ್ರೆಂಡ್ಸೂ ಒಂದೊಂದು ಫೀಲ್ಡ್ ಒಳಗೆ ವರ್ಕ್ ಮಾಡಕ್ಕೆ ಕುಂತಾರ. ಮಾತಾಡ್ಕೊಂತ ಮಾತಾಡ್ಕೊಂತ ಸ್ಕೂಲ್ ನೆನ್ಪು ಮಾಡ್ಕೊಂಡ್ವಿ, ಟೀಚರ್ಸ್ ನೆನ್ಪು ಮಾಡ್ಕೊಂಡ್ವಿ, ಹಂಗೆ ನಾವು ಎರಡೆರಡು ಜುಟ್ಲ ಹಾಕೊಂಡಿರೋದು ನೆನಪು ಮಾಡ್ಕೊಂಡ್ವಿ. ಅದೆಲ್ಲ ನಮ್ಮ ಲೈಫಿನ ಬೆಸ್ಟ್ ಮೆಮೊರಿ ಅಂತಲೇ ಹೇಳ್ಬೋದು, ಕೊನೆಯವರೆಗೂ ಮರೆಯೋಕ್ಕಾಗಲ್ಲ. ರಿಗ್ಗು ಅಂತೂ ಇಲ್ಲೇ ಸುಮ್ಮನೆ ಅಜ್ಜಿ ಹತ್ರ ಕುಂತು ಬಿಟ್ಟಿದ್ಲು. ಇದು ಯಶೋಧ ಅವ್ರ ಮನೆ ನೋಡ್ರಿ, ಬರೀ ಈಗ ಒಳಗಡೆ ತೋರಿಸ್ತೀನಿ.
ನಾವು ಮಾಡ್ತಾ ಇದ್ದೀವಿ ಈಗ.
ಫುಲ್ ಗೈಡೆನ್ಸ್ ಕೊಡತ್ತಾರ.
ಪಾಪ ಇಲ್ಲೇ ಆಂಟಿಯವರು ನಮಗೋಸ್ಕರ ಅವಲಕ್ಕಿ ಮಾಡಾಕ್ ಕುಂತಿದ್ರು.
ನೀವು ತಗೋರಿ.
ಎಸ್ ಫ್ರೆಂಡ್ಸ್, ನಾಷ್ಟ ಎಲ್ಲ ಮಾಡಿಕೊಂಡು ನಾವು ಮನೆಗೆ ಹೊಂಟ್ವಿ. ಟೈಮ್ ಹೆಂಗಾಯಿತು ಅಂತನೂ ಗೊತ್ತಾಗಲಿಲ್ಲ. ಇದಿಷ್ಟು ನನ್ನ ಫ್ರೆಂಡ್ಸ್ ಜೊತೆ ಕಳೆದಂಥ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಫ್ರೆಂಡ್ಸು ಫ್ಯಾಮ್ಲೀಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. Thank you for watching.